ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ 1, 2, 3, 4, 5, 6, 7 ದಿನಗಳ ತನಕ ಈ ರಾಶಿ ಚಕ್ರದಲ್ಲಿ ಅಂದರೆ ಮೇಷ ರಾಶಿಯವರಿಗೆ ಯಾವೆಲ್ಲ ರೀತಿಯ ಬದಲಾವಣೆಗಳು ಜೀವನದಲ್ಲಿ ಆಗ್ತಾ ಹೋಗುತ್ತೆ, ಯಾವೆಲ್ಲ ಅದೃಷ್ಟವನ್ನು ಬರಮಾಡಿಕೊಳ್ತಾರೆ. ಈ ಒಂದು ಸೆಪ್ಟೆಂಬರ್ ತಿಂಗಳು ಬಹಳ ವಿಶೇಷವಾದ ಒಂದು ತಿಂಗಳು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ತಿಂಗಳಲ್ಲಿ ರಾಮಕೃಷ್ಣ ಪರಮಹಂಸರ ಪುಣ್ಯ ದಿನ ಬರುತ್ತದೆ, ವಾಮನ ಜಯಂತಿ ಬರುತ್ತದೆ ಮತ್ತು ಶಿಕ್ಷಕರ ದಿನಾಚರಣೆ. ಒಂದು ಸೆಪ್ಟೆಂಬರ್ 10ನೇ ತಾರೀಕು ಸಂಕಷ್ಟ ಚತುರ್ಥಿ, ಸೆಪ್ಟೆಂಬರ್ 7ನೇ ತಾರೀಕು ಬಹಳ ಭಯಂಕರವಾದ ಚಂದ್ರಗ್ರಹಣ ಕೂಡ ಇದೆ. ಇದೇ ಒಂದು ಸೆಪ್ಟೆಂಬರ್ 8ನೇ ತಾರೀಕು ಮಹಾಲಯ ಪಿತೃಪಕ್ಷ ಆರಂಭವಾಗುತ್ತೆ. ಇಷ್ಟೆಲ್ಲ ವಿಶೇಷವಾದತೆಗಳನ್ನು ಇಟ್ಟುಕೊಂಡಿರುವಂತಹ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಈ ರಾಶಿಯಲ್ಲಿ ಮೇಷ ರಾಶಿಯವರಿಗೆ ಇರುವಂತಹ ಈ 7 ದಿನಗಳ ಕಾಲ ಅದೃಷ್ಟದ ಸಮಯ ಆರಂಭವಾಗುತ್ತೆ. ಇವರು ಮಾಡುವಂತಹ ಪ್ರತಿಯೊಂದು ಕಾರ್ಯ, ಕೆಲಸ, ವ್ಯಾಪಾರ, ವ್ಯವಹಾರ ಎಲ್ಲದರಲ್ಲೂ ಕೂಡ ಒಂದು ದೈವಿಕ ಶಕ್ತಿ ಇವರನ್ನು ಕಾಪಾಡ್ತಾ ಬರುತ್ತೆ. ಹಾಗಾದರೆ ಆ ಒಂದು ದೈವ ಶಕ್ತಿ ಯಾವುದು, ಇವರ ಜೀವನದಲ್ಲಿ ಯಾವೆಲ್ಲ ರೀತಿಯ ಅದ್ಭುತವಾದ ಬದಲಾವಣೆ ಪರಿಣಾಮಗಳನ್ನು ಕಂಡುಕೊಳ್ಳಲು ಸಾಧ್ಯವಾಗುತ್ತೆ, ಈ ಒಂದು ಸೆಪ್ಟೆಂಬರ್ ತಿಂಗಳು ಅವರ ಬದುಕನ್ನು ಯಾವ ರೀತಿ ಅವರು ಬದಲಾಯಿಸಿಕೊಳ್ಬಹುದು, ಶ್ರೀಮಂತಿಕೆಯನ್ನು ಬರಮಾಡಿಕೊಳ್ಳೋದು ಅಂತ ವಿಶೇಷವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವು ಕೂಡ ಮೇಷ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಈ ಒಂದು ಸೆಪ್ಟೆಂಬರ್ ತಿಂಗಳು ಇವರಿಗೆ ಅದೃಷ್ಟದ ಸಮಯ ಆರಂಭವಾದರೂ ಕೂಡ ಬೆಂಕಿಯಂತಹ ಉತ್ಸಾಹ, ಸೇನಾಧಿಪತಿಯಂತಹ ಧೈರ್ಯ ಮತ್ತು ಎಂದಿಗೂ ಸೋಲನಪ್ಪದ ಮನೋಭಾವವನ್ನು ಹೊಂದಿರುವ ಮೇಷರಾಶಿಯವರೇ, ಈ ಒಂದು ಸೆಪ್ಟೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ, ನಿಮ್ಮ ಬದುಕಿನಲ್ಲಿ ವಿಜಯದ ಪತಾಕೆಯನ್ನು ಹಾರಿಸುವಂತಹ ಮತ್ತು ಅದೇ ಸಮಯದಲ್ಲಿ ನಿಮ್ಮನ್ನು ಪರೀಕ್ಷೆಗೊಡ್ಡುವ ಒಂದು ಮಹತ್ವದ ಕಾಲಘಟ್ಟ. ಒಂದು ಕಡೆ ನಿಮ್ಮ ಶತ್ರುಗಳು, ಒಂದೊಂದು ಕಡೆ ನೀವು ಸವಾಲುಗಳು ನಿಮ್ಮ ಮುಂದೆ ಮಂಡಿ ಹೂರಿ ನಿಮಗೆ ಅಪೂರ್ವಭೂತವಾದ ಯಶಸ್ಸನ್ನು ಸಿಗುತ್ತದೆ. ಆದರೆ ಈ ಒಂದು ಸಂದರ್ಭ, ಈ ಒಂದು 7 ದಿನಗಳ ಕಾಲ ಸೆಪ್ಟೆಂಬರ್ 1ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅಭೂತಪೂರ್ವ ಯಶಸ್ಸು ಸಿಗುತ್ತದೆ. ಆದರೆ ಮತ್ತೊಂದೆಡೆ ನಿಮ್ಮ ತೆರೆಮರೆಯಲ್ಲಿ ನಿಮ್ಮ ಸಂಪತ್ತನ್ನು ಕರಗಿಸುವ, ನಿಮ್ಮ ನೆಮ್ಮದಿಯನ್ನು ಕದಿಯುವ ಒಂದು ದೊಡ್ಡ ರಹಸ್ಯ ಕಾದಿದೆ. ಯಾವುದೋ ಆ ವಿಜಯದ ರಾಜಯೋಗ, ಯಾವುದೋ ಆ ರಹಸ್ಯವಾದ ಸಂಪತ್ತು. ಈ ಒಂದು ತಿಂಗಳಲ್ಲಿ ಎಲ್ಲ ರೀತಿಯ ವಿಶೇಷವಾದ ಗೆಲುವನ್ನು ನೀವು ಕಂಡುಕೊಂಡು ದಡ ಸೇರುವಂತಹ ವಿಶೇಷವಾದ ಒಂದು ಸಂದರ್ಭ ಎದುರಾಗುತ್ತಾ ಹೋಗುತ್ತೆ. ನಿಮಗೆ ವಿಶೇಷ ವ್ಯಕ್ತಿಯ ಒಂದು ಆಗಮನ, ಭೇಟಿಯಾಗುವ ಸಾಧ್ಯತೆ, ಮಾರ್ಗದರ್ಶಕರಾಗಿ ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತುಂಬುತ್ತಾರೆ. ಈ ಒಂದು ಸಂದರ್ಭದಲ್ಲಿ ಮೇಷ ರಾಶಿಯವರು ಎಲ್ಲ ರೀತಿಯ ಪರೀಕ್ಷೆ ಕೂಡ ಸಿದ್ಧರಾಗಿರಬೇಕು. ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ತಿಳಿಯಬೇಕು ಅಂದರೆ ಇವತ್ತಿನ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಒಂದು ಸೆಪ್ಟೆಂಬರ್ 1ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೂ ಕೂಡ ಅದ್ಭುತವಾದ ತಿರುವಿನಿಂದ ನಿಮ್ಮ ಜೀವನ ಕೂಡಿರುತ್ತದೆ. ಯಾವುದೇ ಕೆಲಸವನ್ನು ಮಾಡಿದರೂ ಕೂಡ ಭವಿಷ್ಯದ ಬಗ್ಗೆ ಹೆದರುಕೊಳ್ಳದೆ ಭವಿಷ್ಯದ ದಾರಿಯನ್ನು ಸ್ಪಷ್ಟಪಡಿಸಿಕೊಳ್ಳಿ. ಈ ಒಂದು ಸಂದರ್ಭ ನಿಮ್ಮ ಜೀವನ ಅತ್ಯದ್ಭುತವಾಗಿ ವಿಶೇಷವಾಗಿ ತಿರುವಿನಿಂದ ಕೂಡಿರುತ್ತದೆ. ಆದರೆ ಯಾವುದಕ್ಕೂ ಹೆದರಬೇಡಿ. ಜೈ ಶ್ರೀರಾಮ್ ಎಂದು ಕಮೆಂಟ್ ಮಾಡಿ.
ಅಧಿಪತಿ ಮಂಗಳ. ಮಂಗಳನೆಂದರೆ ಶಕ್ತಿ, ಧೈರ್ಯ, ವೇಗ ಮತ್ತು ಪರಾಕ್ರಮ. ಈ ತಿಂಗಳು ಗ್ರಹಗಳ ರಾಜನಾದ ಸೂರ್ಯನು ನಿಮ್ಮ ಆರನೇ ಮನೆಯಲ್ಲಿ ಅಂದರೆ ಶುಕ್ರ ಮತ್ತು ಶತ್ರು, ರೋಗ ಈ ರೀತಿಯಾದಂತಹ ಸ್ಥಾನದಲ್ಲಿ ಅತ್ಯಂತ ಶಕ್ತಿಶಾಲಿಯಾಗಿ ಸಂಚರಿಸುತ್ತಿದ್ದಾನೆ. ಜೊತೆಗೆ ಧನಕಾರಕನಾದ ಗುರುಗ್ರಹವು ನಿಮ್ಮ ಧನ ಮತ್ತು ಕುಟುಂಬದ ಸ್ಥಾನದಲ್ಲಿ ಕುಳಿತು ನಿಮಗೆ ಆರ್ಥಿಕ ಅಭಿವೃದ್ಧಿಯನ್ನು ನೀಡಲಿದ್ದಾನೆ. ಪ್ರೀತಿಯ ಕಾರಕ ಶುಕ್ರನು ನಿಮ್ಮ ಪ್ರೀತಿ, ಸಂತಾನ ಮತ್ತು ಕ್ರಿಯಾತ್ಮಕತೆ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ಈ ಗ್ರಹಗಳ ಸ್ಥಿತಿಯನ್ನು ನೋಡಿದರೆ ಸೆಪ್ಟೆಂಬರ್ ತಿಂಗಳು ನಿಮಗೆ ವೃತ್ತಿ ಮತ್ತು ಆರ್ಥಿಕ ಜೀವನದಲ್ಲಿ ದಿಗ್ವಿಜಯ ತಂದುಕೊಡುತ್ತದೆ. ನಿಮ್ಮೆಲ್ಲ ಪ್ರಯತ್ನಗಳು ಫಲ ನೀಡಿ ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ ಉತ್ತಮ ಮಟ್ಟಕ್ಕೆ ತಲುಪುತ್ತದೆ. ಆದರೆ ಈ ಸಂತೋಷದ ಅಲೆಯಲ್ಲಿ ಒಂದು ರಹಸ್ಯದ ಸುಳಿಯಿದೆ. ನಿಮ್ಮ ಜಾತಕದ ಹಿಂಭಾಗದಲ್ಲಿ 12ನೇ ಮನೆಯಲ್ಲಿ ಒಂದು ದೊಡ್ಡ ಕರಾಳ ಛಾಯೆ ರೂಪುಗೊಳ್ಳುತ್ತಿದೆ. ಅದರ ಬಗ್ಗೆ ಮುಂದೆ ತಿಳಿದುಕೊಳ್ಳೋಣ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವಂತಹ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡುವುದಾದರೆ, ಈ ಒಂದು ವಿಶೇಷವಾದ ಸೆಪ್ಟೆಂಬರ್ 1ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೂ ಕೂಡ ಅತ್ಯದ್ಭುತವಾದ ವಿಶೇಷವಾದ ಸಮಯ ನಿಮ್ಮ ಜೀವನದಲ್ಲಿ ಆರಂಭವಾಗುತ್ತಾ ಹೋಗುತ್ತದೆ. ಹೌದು, ಮೊದಲಿಗೆ ನಿಮ್ಮ ವೃತ್ತಿ ಜೀವನದಲ್ಲಿ ಮೇಷರಾಶಿಯವರು ಹುಟ್ಟಿನಿಂದಲೇ ನಾಯಕರು. ಈ ತಿಂಗಳು ನಿಮ್ಮ ನಾಯಕತ್ವದ ಗುಣಕ್ಕೆ ಸರಿಯಾದ ಅರ್ಥ ಸಿಗುತ್ತದೆ. ನೀವು ಉದ್ಯೋಗದಲ್ಲಿದ್ದರೆ ನಿಮ್ಮ ಕೆಲಸದ ಸ್ಥಳದಲ್ಲಿ ಎಲ್ಲ ವಿರೋಧಿಗಳು ಮತ್ತು ಸಮಸ್ಯೆಗಳು ದೂರವಾಗುತ್ತೆ.
ನಿಮ್ಮ ಧೈರ್ಯ, ಸ್ಥೈರ್ಯ ಎಲ್ಲವೂ ಕೂಡ ನೇರ ನುಡಿಯಿಂದ ಕಠಿಣವಾದ ಪ್ರಾಜೆಕ್ಟ್ಗಳು ಕೂಡ ಯಶಸ್ವಿಯಾಗಿ ಮುಂದುವರಿಸ್ತೀರಾ. ಇದು ನಿಮ್ಮ ಮೇಲಾಧಿಕಾರಿಗಳ ಪ್ರಶಂಸೆಗೆ ಕಾರಣವಾಗಿ ನಿಮಗೆ ದೊಡ್ಡ ಜವಾಬ್ದಾರಿ ಅಥವಾ ಬಡ್ತಿ ಸಿಗುವುದು ನಿಶ್ಚಿತವಾಗಿ ಆಗುತ್ತದೆ. ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವಂಥವರಿಗೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುತ್ತಿರುವಂಥವರಿಗೆ ಜಯ ಸಿಗಲಿದ್ದು, ಇನ್ನು ಮೇಷರಾಶಿಯವರು ನಿರುದ್ಯೋಗಿಗಳಾಗಿದ್ದರೆ ಈ ಸಮಯದಲ್ಲಿ ಉತ್ತಮವಾದ ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಮನೆಯಲ್ಲಿ ಅದ್ಭುತವಾದ ಕ್ಷಣಗಳು ಆರಂಭವಾಗುತ್ತದೆ. ಸಿಹಿ ಸುದ್ದಿ ನಿಮ್ಮ ಕಿವಿಗೆ ಕೇಳುತ್ತಲೇ ಬರುತ್ತದೆ. ಈ ಒಂದು ಸೆಪ್ಟೆಂಬರ್ 1ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೂ ಕೂಡ ಯಾವುದೇ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡಿದ್ರೂ ಕೂಡ ಅದರಲ್ಲಿ ನೀವು ಸೆಲೆಕ್ಟ್ ಆಗೋದು ಖಂಡಿತವಾಗಿ ಆಗುತ್ತೆ. ನೀವು ಇಷ್ಟಪಟ್ಟಂತಹ ಕೆಲಸವನ್ನು ಮಾಡಿ ಮುಗಿಸ್ತೀರಾ. ಇನ್ನು ಶನಿಯ ಸಾಡೆ ಸಾತಿಯ ದೃಷ್ಟಿ ಶನಿಯು ನಿಮಗೆ ಅತ್ಯುತ್ತಮವಾದದ್ದನ್ನೇ ಕೊಡ್ತಾ ಬರ್ತಾನೆ. ನಿಮ್ಮ ಗುಣವೇ ಹೀಗೆ ಎಲ್ಲ ಕೆಲಸವನ್ನು ವಿಳಂಬ ತೋರುವುದು. ಆದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕಂತ ನಿಮ್ಮ ನಿರೀಕ್ಷೆಗೂ ಮೀರಿದ ಫಲ ನಿಮ್ಮದಾಗುತ್ತಾ ಹೋಗುತ್ತೆ. ನಿಮ್ಮ ಕಠಿಣ ಪರಿಶ್ರಮವನ್ನು ಎಂದಿಗೂ ನಿಲ್ಲಿಸಬೇಡಿ. ಈಗ ಸಿಗುವಂತಹ ಕೆಲಸಗಳನ್ನೇ ಶ್ರದ್ಧೆಯಿಂದ ಮಾಡಿ. ಅದು ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಮುಂದಿನ ಮಟ್ಟಕ್ಕೆ ಕೊಂಡೊಯ್ಯುತ್ತದೆ. ಹೆಚ್ಚಿನ ಸಂಬಳ ಸಿಗುವಂತಹ ಕೆಲಸಕ್ಕೆ ನಾನು ಹೋಗಬೇಕು ಎಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಬೇಡಿ. ಈಗ ಸಿಗುವಂತಹ ಕೆಲಸಕ್ಕೆ ಮೊದಲು ಸೇರಿಬಿಡಿ. ಅಲ್ಲಿ ಸ್ವಲ್ಪ ಎಕ್ಸ್ಪೀರಿಯನ್ಸನ್ನು ಮಾಡಿಕೊಂಡು ಉತ್ತಮ ಮಟ್ಟಕ್ಕೆ ನೀವು ಹೋಗಬಹುದು. ಇನ್ನು ಮೇಷರಾಶಿಯವರು ವ್ಯಾಪಾರ ವ್ಯವಹಾರವನ್ನು ಮಾಡ್ತಾ ಇದ್ರೆ ನಿಮಗೆ ಪ್ರತಿಸ್ಪರ್ಧಿಗಳು ಹೆಚ್ಚಾಗಿದ್ದರೆ ಈ ಒಂದು ಸಂದರ್ಭದಲ್ಲಿ ಅವರನ್ನು ಧೂಳಿಪಟ ಮಾಡುವಂತಹ ಸಮಯ ಆಗಿರುತ್ತೆ. ನಿಮ್ಮ ವ್ಯಾಪಾರ ತಂತ್ರಗಳಿಗೆ ಮಾರುಕಟ್ಟೆಯಲ್ಲಿ ನಿಮ್ಮದೇ ಆದಂತಹ ಹವಾ ಬರುತ್ತೆ. ಹೊಸ ಯೋಜನೆಗಳು ಯಶಸ್ವಿಯಾಗಿರುತ್ತೆ. ವ್ಯಾಪಾರವು ವೇಗವಾಗಿ ಬೆಳೆಯುತ್ತೆ ಮತ್ತು ನಿಮ್ಮ ವ್ಯಾಪಾರ ಎಷ್ಟು ಬೇಗ ಬೆಳೆಯುತ್ತೋ ಅಷ್ಟೇ ಬೇಗ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿಗಳು ಕೂಡ ಬೀಳ್ತಾ ಹೋಗುತ್ತೆ. ಈ ಸಂದರ್ಭ ನಿಮಗೆ ಶತ್ರುಗಳನ್ನು ಹೊಸದಾಗಿ ಹುಟ್ಟು ಹಾಕುವಂತಹ ಒಂದು ಕಾರಣ ಇರುತ್ತೆ. ಏಕೆಂದರೆ ನೀವು ಎಲ್ಲ ಕೆಲಸದಲ್ಲೂ ಯಶಸ್ಸನ್ನು ಪಡ್ಕೊಳ್ತೀರಾ, ಜಯವನ್ನು ಗಳಿಸಿಕೊಳ್ತೀರಾ. ಇದರಿಂದ ನಿಮ್ಮ ಶತ್ರುಗಳ ಕಾಟ ಹೆಚ್ಚಾಗುವ ಸಾಧ್ಯತೆ ಇದೆ. ಇನ್ನು ಯಾವುದೇ ವ್ಯಾಪಾರ ವ್ಯವಹಾರಗಳನ್ನು ಮಾಡ್ತಾ ಇದ್ದರೆ ಗುಪ್ತವಾಗಿಡಬೇಕು. ಯಾರ ಬಳಿಯೂ ಕೂಡ ನಿಮಗೆ ಇಷ್ಟು ಲಾಭ ಬಂದಿದೆ, ನಾನು ಈ ರೀತಿ ಶ್ರೀಮಂತನಾಗ್ತಾ ಇದ್ದೇನೆ, ಹೊಸ ಮನೆ ತಗೊಂಡೆ, ಈ ರೀತಿಯಾದ ಮಾತುಗಳನ್ನು ಯಾರ ಹತ್ರನೂ ಹೇಳಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಸಿಕ್ಕಂತಹ ಯಶಸ್ಸು ಆದಷ್ಟು ಬೇಗ ನಶಿಸಿ ಹೋಗುವ ಸಾಧ್ಯತೆ ಇದೆ. ಜನರ ದೃಷ್ಟಿಗೆ ಮರವೇ ಬೀಳುವಂತಹ ಶಕ್ತಿ ಇರುತ್ತದೆ. ಅದರಲ್ಲಿ ಮನುಷ್ಯನ ಜೀವನ ಎಂಥದ್ದು, ಅದರಿಂದಾಗಿ ನೀವು ಯಾವುದೇ ಒಂದು ಕೆಲಸವನ್ನು ಮಾಡಬೇಕಾದ್ರೂ ಕೂಡ ಗುಪ್ತವಾಗಿ ಮಾಡಿಕೊಳ್ಳೋದು ಉತ್ತಮ ಅಂತ ಹೇಳಬಹುದು. ಇನ್ನು ಮೇಷರಾಶಿಯವರು ಹೇಳಿಕೊಳ್ಳುವುದರಲ್ಲಿ ಎತ್ತಿದ ಕೈ, ನಾನು ಈ ಸಾಧನೆ ಮಾಡಿದೆ, ಇಷ್ಟು ರಿಸ್ಕ್ ತಗೊಂಡೆ, ಎಲ್ಲವನ್ನ ಜೀವನದಲ್ಲಿ ಸಮಸ್ಯೆಗಳನ್ನು ದೂರ ಮಾಡಿಕೊಂಡೆ, ಅದಕ್ಕಾಗಿ ಈ ತಪ್ಪುಗಳನ್ನು ಎಂದಿಗೂ ಕೂಡ ಮಾಡಬೇಡಿ. ಇನ್ನು ಹಣಕಾಸಿನ ವಿಚಾರದಲ್ಲಿ ಗುರುಗ್ರಹವು ನಿಮ್ಮ ಎರಡನೇ ಮನೆಯಲ್ಲಿರೋದ್ರಿಂದ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲ ಲಕ್ಷಣಗಳು, ಹಣಕಾಸಿನ ಹರಿವು ಸ್ಥಿರವಾಗಿರುತ್ತೆ. ಎಲ್ಲ ರೀತಿಯ ತೊಂದರೆಗಳು ದೂರವಾಗಿ ಹಣಕಾಸಿನ ಪರಿಸ್ಥಿತಿಯನ್ನು ಬಲಪಡಿಸ್ಕೊಳ್ತಾ ಹೋಗ್ತೀರಾ. ಉತ್ತಮವಾದ ಅವಕಾಶಗಳನ್ನ ಬರಮಾಡ್ಕೊಳ್ತೀರಾ. ನಿಮ್ಮ ಕುಟುಂಬ ಆಸ್ತಿ ಅಥವಾ ಪೂರ್ವಿಕರ ಆಸ್ತಿಯಿಂದ ಲಾಭವಾಗುವ ಸಾಧ್ಯತೆ ಹೆಚ್ಚಾಗಿದೆ. ತುಂಬ ದಿನಗಳಿಂದ ಪಿತ್ರಾರ್ಜಿತ ಆಸ್ತಿಯಲ್ಲಿ ಬರಬೇಕಾದಂತಹ ಭಾಗದ ಬಗ್ಗೆ ನಿಮ್ಮ ಕುಟುಂಬದಲ್ಲಿ ಮಾತುಕತೆಗಳು ನಡೀತಾ ಹೋಗ್ಬೋದು. ಈ ಸಮಯದಲ್ಲಿ ನೀವು ದುಡಿಯಬೇಕು ಎಂದು ಅಂದ್ಕೊಳ್ಬೇಡಿ. ಈ ಒಂದು ಸಂದರ್ಭದಲ್ಲಿ ನೀವು ದುಡುಕಬೇಡಿ. ನಿಮ್ಮ ಕುಟುಂಬಸ್ಥರು ಮತ್ತು ಹಿರಿಯರ ಮಾತಿಗೂ ಬೆಲೆ ಕೊಡಿ. ಸುಮ್ಮನೆ ಇಲ್ಲದ ವಿವಾದಗಳನ್ನು ನಿಮ್ಮ ಮೇಲೆ ಎಳೆದುಕೊಳ್ಬೇಡಿ. ಶುಕ್ರನ ಪ್ರಭಾವದಿಂದ ನಿಮ್ಮ ಸೃಜನಶೀಲ ಹವ್ಯಾಸಗಳಿಂದ, ಕಲೆ, ಸಂಗೀತ, ಬರವಣಿಗೆಯಿಂದಲೂ ಕೂಡ ಹಣವನ್ನು ಗಳಿಸಿಕೊಳ್ಳಬಹುದು. ಮೇಷರಾಶಿಯವರು ಎಷ್ಟು ಕಠಿಣ ಪರಿಶ್ರಮ ಪಡ್ತೀರೋ ಅಷ್ಟೇ ಯಶಸ್ಸು ದೊರಕುತ್ತಾ ಹೋಗುತ್ತೆ. ಇನ್ನು ಇದನ್ನು ಗಮನದಲ್ಲಿಟ್ಕೊಳ್ಬೇಕು. ಶುಕ್ರನ ಪ್ರಭಾವದಿಂದ ಬರುವಂತಹ ಹಣದ ಒಳಹರಿವು, ನೀವು ಬಹಳ ದಿನಗಳಿಂದ ಬಾಕಿ ಉಳಿಸಿಕೊಂಡಿದ್ದ ಸಾಲಗಳನ್ನು ಈ ತಿಂಗಳು ಸಂಪೂರ್ಣವಾಗಿ ತೀರಿಸಬಹುದು. ಆರೋಗ್ಯವೇ ಭಾಗ್ಯ. ಸೂರ್ಯದೇವನ ಪ್ರಭಾವವು ನಿಮ್ಮ ಆರೋಗ್ಯಕ್ಕೆ ರಕ್ಷಾ ಕವಚದಂತೆ ಇರುತ್ತದೆ. ದೀರ್ಘಕಾಲದಿಂದ ನಿಮ್ಮನ್ನು ಕಾಡುತ್ತಿದ್ದಂತಹ ಅನಾರೋಗ್ಯವಿದ್ದರೆ ಅದು ಈ ಒಂದು ಸಂದರ್ಭದಲ್ಲಿ ಸಂಪೂರ್ಣವಾಗಿ ಚೇತರಿಸಿಕೊಳ್ಬಹುದು. ಸೆಪ್ಟೆಂಬರ್ ತಿಂಗಳು ನಿಮಗೆ ಅತ್ಯದ್ಭುತವಾದ ಸಮಯ ಆಗಿದ್ದು, ಈ ಒಂದು 1ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೂ ಕೂಡ ನಿಮ್ಮಲ್ಲಿ ಹೊಸ ಚೈತನ್ಯ, ಶಕ್ತಿ, ಉತ್ಸಾಹ ಎಲ್ಲ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಸಣ್ಣ ಪುಟ್ಟ ಕಾಯಿಲೆಗಳು ಕೂಡ ನಿಮ್ಮ ಹತ್ತಿರ ಸುಳಿಯೋದಿಲ್ಲ. ಆದರೆ ಬೀದಿ ಬದಿಯ ಅಥವಾ ಶುಚಿತ ಇಲ್ಲದ ಆಹಾರವನ್ನು ನೀವು ಸೇವಿಸಬಾರ್ದು. ಆರೋಗ್ಯದ ಸಮಸ್ಯೆಗಳನ್ನು ತಂದುಕೊಳ್ಬೇಕಾಗುತ್ತೆ. ಇನ್ನು ನಿಮ್ಮ ಪ್ರೀತಿಯ ವಿಷಯದಲ್ಲಿ ಅತ್ಯುತ್ತಮವಾದ ಸಮಯ ಇದಾಗಿದ್ದು, ಒಂಟಿಯಾಗಿರುವಂತಹ ಮೇಷರಾಶಿಯವರ ಜೀವನದಲ್ಲಿ ಹೊಸ ಪ್ರೀತಿ ಪ್ರೇಮ ಪ್ರವೇಶವಾಗುವ ಸಾಧ್ಯತೆ ಇದೆ. ಇನ್ನು ಧೈರ್ಯ ಮತ್ತು ಆಕರ್ಷಕ ವ್ಯಕ್ತಿತ್ವಕ್ಕೆ ಯಾರಾದರೂ ಕೂಡ ಮನಸ್ಸು ಒಳ್ಳೆ ಸೋಲ್ತಾರೆ. ಅಂಥವರಾಗಿದ್ದಾಗ ವಿವಾಹಿತರ ಜೀವನದಲ್ಲಿ ಸಂತೋಷ ಮತ್ತು ಸಮಾಧಾನವಿರುತ್ತೆ. ಮಕ್ಕಳಿಂದ ಶುಭ ಸುದ್ದಿ ಕೇಳಿ ಬರುತ್ತೆ. ಎಲ್ಲರಿಂದ ಪ್ರಶಂಸೆಗೆ ಪಾತ್ರರಾಗ್ತಾ ಹೋಗ್ತೀರಾ. ಕೆಟ್ಟ ಪರಿಸ್ಥಿತಿಗಳು ದೂರವಾಗಿ ನೆಮ್ಮದಿಯ ವಾತಾವರಣ ಸೃಷ್ಟಿಯಾಗ್ತಾ ಹೋಗುತ್ತೆ. ಶತ್ರುಗಳ ಮೇಲೆ ಜಯ, ಹಣ, ಆರೋಗ್ಯ, ಪ್ರೀತಿ ಎಲ್ಲ ಕೂಡ ನಿಮ್ಮ ಕೈ ಸೇರುತ್ತೆ. ಆದರೆ ನಾನು ಮೊದಲೇ ಹೇಳಿದಂತೆ ಒಂದು ಕಠಿಣ ಪರಿಸ್ಥಿತಿ, ಕಠಿಣ ಪರೀಕ್ಷೆ ನಿಮ್ಮನ್ನು ಕಾಯ್ತಾ ಇದೆ. ನಿಮ್ಮ ಜೀವನದಲ್ಲಿ ಅನಿರೀಕ್ಷಿತವಾದ ಖರ್ಚುಗಳು ಬರಬಹುದು. ನೀವು ಒಂದು ಕಡೆ ಕಷ್ಟಪಟ್ಟು ಹಣ ಗಳಿಸಿದರೆ ಇನ್ನೊಂದು ಕಡೆ ನೀರು ಹರಿದು ಹೋದಂತೆ ಹಣ ಖರ್ಚಾಗಬಹುದು. ಆಸ್ಪತ್ರೆ ಖರ್ಚುಗಳು, ಕಾನೂನು ಹೋರಾಟಗಳು ಅಥವಾ ಅನವಶ್ಯಕವಾದ ಪ್ರಯಾಣಗಳಿಂದ, ಐಷಾರಾಮಿ ವಸ್ತುಗಳ ಖರೀದಿಯಿಂದ ಸಂಪತ್ತು ಕರಗಬಹುದು.
ಹಣ ಖರ್ಚು ಮಾಡುವ ಮೊದಲು 100 ಬಾರಿ ಯೋಚನೆ ಮಾಡಿ. ಅವಶ್ಯಕತೆ ಇದ್ದಲ್ಲಿ ಮಾತ್ರ ಅಂತಹ ಕಡೆ ನಿಮ್ಮ ಹಣವನ್ನು ಸದುಪಯೋಗ ಮಾಡಿ. ಇಲ್ಲವಾದರೆ ನೀವು ಮುಂದಿನ ಭವಿಷ್ಯಕ್ಕೆ ಹಣ ಉಳಿತಾಯ ಮಾಡಿ. ಈ ಒಂದು ಗ್ರಹಗಳ ಸಂಯೋಜನೆಯ ರೀತಿಯಲ್ಲಿ ನಿದ್ರಾಹೀನತೆ, ಕೆಟ್ಟ ಕನಸುಗಳು ಮತ್ತು ವಿವರಿಸಲಾಗದ ಆತಂಕ ನಿಮ್ಮನ್ನು ಕಾಡಬಹುದು. ನೀವು ಎಷ್ಟು ಜಾಗರೂಕರಾಗಿದ್ರೂ ಕೂಡ ಹಣವನ್ನು ಉಳಿತಾಯ ಮಾಡುವುದು ಈ ತಿಂಗಳು ಒಂದು ದೊಡ್ಡ ಸವಾಲಾಗಿರುತ್ತೆ. ಭಯಪಡಬೇಡಿ, ಪ್ರತಿಯೊಂದು ಪರೀಕ್ಷೆಗೂ ಒಂದು ಪರಿಹಾರದ ದಾರಿ ಇದ್ದೇ ಇರುತ್ತೆ. ಪ್ರತಿ ಶನಿವಾರ ಶನೇಶ್ವರನ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪ ಹಚ್ಚಿ ಮತ್ತು ನಿರ್ಗತಿಕರಿಗೆ ಅಥವಾ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಇದು ಶನಿ ಮತ್ತು ರಾಹುವಿನಿಂದ ಬರುವಂತಹ ನಷ್ಟದ ಪ್ರಭಾವವನ್ನು ಕಡಿಮೆ ಮಾಡುತ್ತೆ. ಪ್ರತಿ ಮಂಗಳವಾರ ನಿಮ್ಮ ರಾಶ್ಯಾಧಿಪತಿ ಮಂಗಳನ ಅನುಗ್ರಹಕ್ಕಾಗಿ ಹನುಮಾನ್ ದೇವಸ್ಥಾನಕ್ಕೆ ಭೇಟಿ ನೀಡಿ ಹನುಮಾನ್ ಚಾಲೀಸ್ ಪಠಿಸುವುದು ನಿಮಗೆ ಧೈರ್ಯ ಮತ್ತು ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಸಿಗುವಂತೆ ಮಾಡುತ್ತೆ. ಪ್ರತಿದಿನ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ ವಿಘ್ನ ನಿವಾರಕನಾದ ಗಣೇಶನು ನಿಮ್ಮ ಹಾದಿಯಲ್ಲಿನ ಎಲ್ಲ ಅಡೆತಡೆಗಳನ್ನು ದೂರ ಮಾಡುತ್ತಾನೆ. ಹಣಕಾಸಿನ ವಿಚಾರದಲ್ಲಿ ಅತ್ಯಂತ ಜಾಗರೂಕರಾಗಿರಿ. ದೊಡ್ಡ ಹೂಡಿಕೆಗಳನ್ನು ಮಾಡುವ ಮುನ್ನ, ಯಾರಿಗಾದರೂ ಸಾಲ ಕೊಡುವ ಮುನ್ನ 100 ಬಾರಿ ಯೋಚಿಸಿ ಮುಂದೆ ಹೋಗಿ. ಮೇಷರಾಶಿಯವರೇ, ಸೆಪ್ಟೆಂಬರ್ ತಿಂಗಳು 1ನೇ ತಾರೀಕಿನಿಂದ 7ನೇ ತಾರೀಕಿನವರೆಗೂ ಕೂಡ ಧೈರ್ಯ ಮತ್ತು ವಿವೇಕವನ್ನು ಪರೀಕ್ಷಿಸುವಂತಹ ಒಂದು ಅಗ್ನಿ ಪರೀಕ್ಷೆಯಾಗಿದೆ. ಒಂದು ಕಡೆ ಶತ್ರುಗಳನ್ನು ಗೆದ್ದು ಸಂಪತ್ತನ್ನು ಗಳಿಸುವ ರಾಜಯೋಗವಿದೆ, ಮತ್ತೊಂದು ಕಡೆ ಎಲ್ಲವನ್ನ ಕಸಿದುಕೊಳ್ಳಬಹುದಾದ ಖರ್ಚು ಮತ್ತು ನಷ್ಟದ ಆತಂಕವಿದೆ. ನೀವು ಮಂಗಳನ ಅಂಶದವರು, ಯಾವುದೇ ಸವಾಲಿಗೆ ಹೆದರುವವರಲ್ಲ. ನಿಮ್ಮ ಧೈರ್ಯವೇ ನಿಮ್ಮ ದೊಡ್ಡ ಅಸ್ತ್ರ. ನಾನು ತಿಳಿಸಿದ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಿ ಹಣಕಾಸಿನ ವಿಚಾರದಲ್ಲಿ ಶಿಸ್ತಿನಿಂದ ಮುನ್ನಡೆದರೆ ನೀವು ಈ ಪರೀಕ್ಷೆಯಲ್ಲಿ ಗೆದ್ದು ವಿಜಯದ ಮಾಲೆಯನ್ನು ಧರಿಸುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಒಂದು ವಿಶೇಷವಾದ ತಿಂಗಳು ನಿಮಗೆ ಶಕ್ತಿ, ಸಾಮರ್ಥ್ಯ ಮತ್ತು ವಿಶೇಷವಾದ ಎಲ್ಲ ರೀತಿಯ ಒಂದು ನೆಮ್ಮದಿ, ಸುಖ, ಸೌಭಾಗ್ಯವನ್ನು ತಂದುಕೊಡುತ್ತದೆ. ಸರ್ವೋಜನ ಸುಖಿನೋ ಭವಂತು. ಮೇಷರಾಶಿಯವರ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.